ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹೊನ್ನಾವರ್, ಗ್ರಾಮ ಪಂಚಾಯತ ಉಪ್ಪೋಣಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಯಲಕೊಟ್ಟಿಗೆ. ಈ ಶಾಲೆಯ ರಜತ ಮಹೋತ್ಸವದ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಈಗಾಗಲೇ ತೆರಳಿರುವಂಥ ಸನ್ಮಾನ್ಯ ಸಚಿವರು, ಮೀನುಗಾರಿಕೆ ಬಂದರು, ಒಳನಾಡು ಜಲಸಾರಿಗೆ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಮಂಕಾಳೇಶ್ ವೈದ್ಯರವರೇ, ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷರು, ಸನ್ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಉಪ್ಪೋಣಿಯಾದಂಥ ಶ್ರೀಯುತ ಗಣೇಶ್ ತಿಪ್ಪಯ್ಯ ನಾಯ್ಕರವರೇ, ಹಾಗೆ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಉಪ್ಪೋಣಿ ಗ್ರಾಮ ಪಂಚಾಯತದ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ GS ನಾಯ್ಕರವರೇ, ಹಾಗೆ ಈ ವೇದಿಕೆ ಮೇಲೆ ಉಪಸ್ಥಿತಿರುವಂಥ ನಿಮ್ಮ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಅಧ್ಯಕ್ಷರಾದ ಆನಂದ್ ಗಾಂವ್ಕರ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಹೊನ್ನಾವರದ ಅಧ್ಯಕ್ಷರಾದಂಥ MG ನಾಯ್ಕರವರೇ, ಹಾಗೆ ಶ್ರೀಯುತ ಗೋವಿಂದ್ ನಾಯ್ಕರವರೇ, ಹಾಗೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಂಥ ಮುದ್ದು ಮಕ್ಕಳೇ, ಪಾಲಕರೇ, ನಾಗರಿಕರೇ, ಮಾಧ್ಯಮ ಮಿತ್ರರೇ, ಹಾಗೆ ಎಲ್ಲ ಊರ ನಾಗರಿಕರೇ, ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿದ ಎಲ್ಲ ಗ್ರಾಮಸ್ಥರೇ, ಪ್ರಥಮವಾಗಿ ಈ ರಜತ ಮಹೋತ್ಸವದ, ಈ ಶಾಲೆಯ ರಜತ ಮಹೋತ್ಸವದ ಶುಭಾಶಯಗಳನ್ನು ನಾನು ಈ ಊರ ಜನರಿಗೆ ತಿಳಿಸ್ತೇನೆ. ಸುಮಾರು 1998ರಲ್ಲಿ ಒಂದು ಈ ತಾಳೆಗರಿಯಿಂದ ಪ್ರಾರಂಭವಾದಂತಹ ಈ ಒಂದು ಶಾಲೆ ಇಲ್ಲಿಯವರೆಗೆ ಈ ಒಂದು ಉತ್ತಮ ಕಟ್ಟಡದೊಂದಿಗೆ ಇಷ್ಟೊಂದು ವಿಜೃಂಭಣೆಯಿಂದ ಈ ಒಂದು ರಜತ ಮಹೋತ್ಸವವನ್ನು ಆಚರಿಸ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ. ಇಂಥ ಒಂದು ಹೊನ್ನಾವರ ತಾಲೂಕಿನಿಂದ ಸುಮಾರು 35-40 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಒಂದು ಗುಡ್ಡಗಾಡು ಪ್ರದೇಶದಲ್ಲಿರುವಂಥ ಈ ಸುಂದರವಾದ ಒಂದು ಶಾಲೆ ಇಲ್ಲಿವರೆಗೆ ಬೆಳೆದು ಬಂದಿದೆ ಅಂದರೆ ಇದು ಈ ಊರ ನಾಗರಿಕರ, ಶಿಕ್ಷಕರ, SDMC ಅವರ ಎಲ್ಲರ ಒಂದು ಸಹಕಾರ ಅಂತ ಗೊತ್ತಾಗ್ತದೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಇಲ್ಲಿ ಎಲ್ಲರ ಒಂದು ಸಹಭಾಗಿತ್ವ ಇರ್ತದೆ. ಶಿಕ್ಷಕರು ಇರ್ಬೋದು, SDMC ಅವರು ಇರ್ಬೋದು, ಪಾಲಕರು, ಊರ ನಾಗರಿಕರು, ಹಳೆ ವಿದ್ಯಾರ್ಥಿಗಳು, ಎಲ್ಲರ ಸಹಕಾರ ಇದ್ದಾವಾಗ ಮಾತ್ರ ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಸಾಧ್ಯ. ಈಗ ನಾನು ಬಂದಾವಾಗಿನಿಂದ ನೋಡ್ತಾ ಇದ್ದೇನೆ, ಇಲ್ಲಿ ಎಲ್ಲ ಒಂದು ಸಹಕಾರ, ಸಮನ್ವಯತೆ, ಇಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ಯೂನಿಫಾರ್ಮಲ್ಲಿ ಬಂದಿದ್ದಾರೆ. ನಾನು ಕೇಳಿದೆ, ನೀವು ಯಾವುದೋ ಧರ್ಮಸ್ಥಳ ಸಂಘದವರೋ ಏನೋ ಅಂತ. ಆದರೆ ಅವ್ರು ಹೇಳಿದ್ರು, ಇಲ್ಲ, ನಾವೆಲ್ಲರೂ ಹಳೆಯ ವಿದ್ಯಾರ್ಥಿಗಳು ಅಂತ. ಬಹಳ ಖುಷಿ ಆಯ್ತು ನನಗೆ. ಯಾಕೆಂದರೆ ಇಲ್ಲಿ ಒಂದು ಚಿಕ್ಕ ಹಳ್ಳಿ, ಕೇವಲ 53 ಮನೆಗಳಿದ್ದಾವೆ, 279 ಜನಸಂಖ್ಯೆ ಇದೆ ಅಂತ ಈಗಾಗಲೇ ಸುಧೀಶ್ ನಾಯ್ಕರವರು ತಮ್ಮ ವರದಿಯಲ್ಲಿ ಹೇಳಿದರು. ಇಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೀತಾ ಇರೋದು ಒಂದು ಇತರ ಈ ಒಂದು ತಾಲೂಕಿನ ಇತರ ಒಂದು ಶಾಲೆಗಳಿಗೂ ಮಾದರಿ ಅಂತ ನಾವು ಹೇಳ್ಬೋದು. ಈ ಒಂದು ಶಾಲೆ ಅನ್ನೋದು ದೇವಾಲಯ ಇದ್ದಂತೆ. ಊರ ನೋಡುವ ಮೊದಲು ಶಾಲೆ ನೋಡುವಂತಾರೆ. ಯಾಕಂದ್ರೆ ಆ ಶಾಲೆ ಒಂದು ಚೆನ್ನಾಗಿದೆ ಅಂದರೆ ಈ ಊರು ಕೂಡ ಅಭಿವೃದ್ಧಿ ಹೊಂದಿದೆ ಎಂದರ್ಥ. ಯಾಕಂದ್ರೆ ಶಿಕ್ಷಕರಾದವರು ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಒಂದು ವಿದ್ಯಾರ್ಥಿಗಳನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಕಾರ್ಯ ಶಿಕ್ಷಕರದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿಯ ಹಳೆಯ ಈಗ ಶಾಲೆ ಪ್ರಾರಂಭ ಆದಾಗಿನಿಂದ ಎಷ್ಟು ಶಿಕ್ಷಕರು ಇಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಇಲ್ಲಿ ಸನ್ಮಾನ ಆಗಿದೆ. ಅಂದರೆ ಎಲ್ಲ ಶಿಕ್ಷಕರು ಕೂಡ ಇಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಊರವರ ಒಂದು ಸಹಕಾರ ಸಹ ಅವರೊಂದಿಗೆ ಒಂದು ಸಮನ್ವಯತೆಯಿಂದ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಎಂದು ಗೊತ್ತಾಗ್ತದೆ. ಜೊತೆಗೆ ಈಗಾಗಲೇ ಇವರು ನಮ್ಮ ಶಿಕ್ಷಕರು ಹೇಳಿದರು, ನಮ್ಮ ಕೋವಿಡ್ ಸಂದರ್ಭದಲ್ಲಿ ವೈಫೈ ವ್ಯವಸ್ಥೆಯನ್ನು ಎಲ್ಲ ಊರ ನಾಗರಿಕರ ಸಹಾಯದೊಂದಿಗೆ ಮಾಡಿ ಆನ್ಲೈನ್ ಕ್ಲಾಸನ್ನು ಮಾಡಲಿಕ್ಕೆ ಕೂಡ ಎಲ್ಲ ಸಹಕಾರದೊಂದಿಗೆ ಉತ್ತಮವಾಗಿ ಇಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಅಂತ. ಇದರಿಂದ ಈ ಒಂದು ಊರಿನ ಜನರು ಶಿಕ್ಷಣಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಈಗಾಗಲೇ ಆ ಪುಟ್ಟ ಬಾಲಕ ಅಶ್ವಿನ್ ಅವನು ಅಭಿನಂದನಾ ಭಾಷಣವನ್ನು ಎಷ್ಟು ಚೆನ್ನಾಗಿ ಮಾಡಿದ ಅಂದರೆ ಯಾವುದೇ ಒಂದು ಅಂಜಿಕೆ ಇಲ್ಲದೆ ಚೆನ್ನಾಗಿ ಇಡೀ ಒಂದು 25 ವರ್ಷಗಳಲ್ಲಿ ಏನೇನು ಇಲ್ಲಿ ಯಾರ್ಯಾರು ಕರ್ತವ್ಯ ನಿರ್ವಹಿಸಿದ್ದಾರೆ, ಸಹಕಾರ ನೀಡಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದಾನೆ. ಈ ಒಂದು ಊರಿನಲ್ಲಿ ಈ ಶಿಕ್ಷಣ ಉತ್ತಮವಾಗಿ ನಡೀತಾ ಇದೆ ಅನ್ನೋದಕ್ಕೆ, ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಅನ್ನೋದಕ್ಕೆ ಆ ಒಂದು ಪುಟ್ಟ ಬಾಲಕನೇ ಸಾಕ್ಷಿ. ಶಿಕ್ಷಕರು ಈ ಒಂದು ಉತ್ತಮ ಪ್ರಜೆಗಳನ್ನು ಮಾಡಬೇಕಾದ್ರೆ ಶಿಕ್ಷಕರ ಪಾತ್ರ ಅಲ್ಲಿ ಬಹಳ ಮುಖ್ಯ. ಯಾಕೆಂದರೆ ಶಾಲೆಯಲ್ಲಿ ವಿವಿಧ ಜನಾಂಗದ ವಿವಿಧ ಒಂದು ಸಾಮಾಜಿಕ ಆರ್ಥಿಕದಿಂದ ವಿಭಿನ್ನತೆ ಉಳ್ಳಂಥ ಮಕ್ಕಳು ಬರ್ತಾರೆ, ಬೇರೆ ಬೇರೆ ಸಾಮರ್ಥ್ಯ ಉಳ್ಳ ಮಕ್ಕಳಿರ್ತಾರೆ. ಆ ಎಲ್ಲ ಮಕ್ಕಳನ್ನು ತಮ್ಮ ಗಮನಕ್ಕೆ ತೆಗೆದುಕೊಂಡು ಅವರಿಗೆ ಸರಿಯಾದ ಶಿಕ್ಷಣವನ್ನು ನೀಡುವಂತಹ ಬೋಧನೆಯನ್ನು ನಾವು ಅಳವಡಿಸ್ಕೊಳ್ಬೇಕು. ಜೊತೆಗೆ ಏನು ಈ ಶಿಕ್ಷಣದಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇದೆ, ಆ ಬದಲಾವಣೆಗಳಿಗೆ ತಕ್ಕಂತೆ ಶಿಕ್ಷಕರು ಕೂಡ ತಮ್ಮ ಮನ ಪರಿವರ್ತನೆಯನ್ನು ಮಾಡಿಕೊಂಡು ತಾವು ಕೂಡ ಸತತ ವಿದ್ಯಾರ್ಥಿಯಾಗಿ ಕಲಿಯುತ್ತಾ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದಾಗ ಆ ಮಕ್ಕಳು ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಕೆಲವರು ಅಂದ್ಕೊಳ್ತೇವೆ ಇಂಗ್ಲೀಷ್ ಶಿಕ್ಷಣ ಕಲಿತರೆ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಅಂತ. ಆದರೆ ಕನ್ನಡ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ಕೂಡ ಭಾಳ ಮುಂದೆ ಬರ್ತಾರೆ. ಯಾಕಂದರೆ ಅವರು ಜೀವನ ಶಿಕ್ಷಣವನ್ನು ಕಲಿತಿರ್ತಾರೆ. ಸಾಮಾಜಿಕವಾಗಿ ಸಮಾಜದಲ್ಲಿ ಹೇಗೆ ಮುಂದುವರಿಬೇಕು, ಹೇಗೆ ಹೊಂದ್ಕೊಳ್ಬೇಕು ಮತ್ತು ಸವಾಲುಗಳನ್ನು ಹೇಗೆ ಎದುರಿಸಬೇಕು ಎನ್ನುವ ಒಂದು ಆತ್ಮವಿಶ್ವಾಸವನ್ನು ಈ ಒಂದು ಹಳ್ಳಿಯ ಶಾಲೆಗಳ ಮಕ್ಕಳಿಗೆ ಗೊತ್ತಿರ್ತದೆ.
ಆ ಒಂದು ದಿಶೆಯಲ್ಲಿ ಈ ಮಕ್ಕಳನ್ನು ನೋಡಿದಾಗ ಬಹಳ ಚಟುವಟಿಕೆಯಿಂದ ಇರೋದು ಕಂಡು ಬರ್ತಾ ಇದೆ. ಈ ಒಂದು ಶಾಲೆ ಈಗಾಗಲೇ ರಜತ ಮಹೋತ್ಸವವನ್ನು ಆಚರಣೆ ಮಾಡಿದೆ. ಇನ್ನು ಮುಂದೆ ಕೂಡ ಈ ಒಂದು ಶಾಲೆ ಅಮೃತ ಮಹೋತ್ಸವ, ಶತಮಾನೋತ್ಸವವನ್ನು ಆಚರಿಸುವಂತಾಗಲಿ. ಈ ಶಾಲೆಯ ಮಕ್ಕಳು ಇಲ್ಲಿ ಹಳ್ಳಿಯಿಂದ ದಿಲ್ಲಿಯವರೆಗೆ ಹೆಸರು ಮಾಡುವಂತಾಗಲಿ ಎಂದು ಆಶಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಸನ್ಮಾನಿಸಿದ್ದಕ್ಕಾಗಿ ಈ ಒಂದು ಶಾಲೆಯ SDMC ಅವರಿಗೆ, ಊರ ನಾಗರಿಕರಿಗೆ ಹಾಗೂ ಈ ರಜತ ಮಹೋತ್ಸವ ಸಮಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.